Hi hello everyone, welcome back to Manu Yodhas Kannada YouTube channel. ಸ್ನೇಹಿತರೆ, ಇವತ್ತು ನಾವು ಮನೆಯಲ್ಲೇ ಇದ್ಕೊಂಡು ಹೇಗೆ ನಮ್ಮ ಬಾಡಿ ವೆಯ್ಟ್ ಲಾಸ್ ಆಗಿರ್ಬೋದು ಅಥವಾ ನಮ್ಮ ಹೊಟ್ಟೆಯ ಬೊಜ್ಜು ಏನಿದೆ, ಬೊಜ್ಜನ್ನು ಹೇಗೆ ಕಡಿಮೆ ಮಾಡೋದು ಅಂತ, ಮತ್ತೆ ಈಸಿ ವರ್ಕೌಟ್ ಕೂಡ ಆಗಿರುತ್ತೆ ಇದು. ಬನ್ನಿ ನೋಡೋಣ. ಮೊದಲನೇದಾಗಿ ಈ ರೀತಿ ಪೊಸಿಷನಲ್ಲಿ ಕೂತ್ಕೊಂಡು ಈ ರೀತಿ ಮಂಡಿನ ಈ ರೀತಿ ಫೋಲ್ಡ್ ಮಾಡಿ ಎರಡು ಕೈಗಳನ್ನ ನಮ್ಮ ಬಾಡಿಯ ಪಕ್ಕದಲ್ಲಿ ಈ ರೀತಿ ನೆಲದ ಮೇಲೆ ಇಟ್ಕೊಂಡು ಸ್ಲೋ ಆಗಿ ಬಾಡಿ ಸ್ವಲ್ಪ ಅಪ್ಪರ್ ಬಾಡಿ ಹಿಂದೆ ಹೋಗುತ್ತೆ, ಮತ್ತೆ ಮುಂದೆ ಬರುತ್ತೆ, ಲೆಗ್ಸ್ ಮುಂದೆ ಹೋಗಿ ಹಿಂದೆ ಬರುತ್ತೆ. 1 2 3 4 5 6 7 8 9 10. ಸ್ನೇಹಿತರೆ, ಇದನ್ನ ಎಷ್ಟು ನಿಧಾನವಾಗಿ ಮಾಡ್ತೀವೋ ಅಷ್ಟು ನಮ್ಮ ಕೋರ್ ಅಂದ್ರೆ ನಮ್ಮ ಹೊಟ್ಟೆಯ ಮಸಲ್ಸ್ ಮೇಲೆ ಎಫರ್ಟ್ ಬೀಳುತ್ತೆ. ಈ ರೀತಿ ಫಾಸ್ಟಾಗಿ ಮಾಡಿಬಿಟ್ರೆ ಏನು ಯೂಸ್ ಇಲ್ಲ. ನಾವು ಫಾಸ್ಟಾಗಿ ಮಾಡಿದ್ರೆ ಒಂದೇ ಸಲ 50-100 ಕೂಡ ಮಾಡ್ಬೋದು. ಆದರೆ ನಾವು ಎಷ್ಟು ಸ್ಲೋ ಆಗಿ ಮಾಡ್ತೀವಿ ಅಷ್ಟು ಎಫರ್ಟ್ ಬೀಳುತ್ತೆ. ಫಾಸ್ಟಾಗಿ ಮಾಡಬಾರ್ದು, ಎಷ್ಟು ಸ್ಲೋ ಆಗಿ ಮಾಡ್ತೀವೋ ಅಷ್ಟು ನಮ್ಮ ವೆಯ್ಟ್ ಲಾಸ್ಗೆ ಇದು ಯೂಸ್ಫುಲ್ ಆಗುತ್ತೆ. ಬನ್ನಿ ಮಾಡೋಣ. 1 2 3 4 5 6 7 8 9 10 11 12 13 14 15 16 17 18 19 20. ಇದು 20 20 ನೀವು 3 ಸೆಟ್ ಆದರೂ ಮಾಡ್ಬೋದು, 5 ಸೆಟ್ ಆದರೂ ಮಾಡ್ಬೋದು, ಮತ್ತು 30 ಕೂಡ ಮಾಡ್ಬೋದು. ನಿಮಗೆ ಹೇಗೆ ಕಂಫರ್ಟ್ ಅನಿಸುತ್ತೆ ಅಷ್ಟು ನೀವು ಮಾಡ್ಬೋದು. ನಾನು ಇನ್ನೂ ಜಾಸ್ತಿ ಮಾಡ್ತಾ ಕೂತ್ಕೊಂಡ್ರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಮತ್ತು ನೆಕ್ಸ್ಟ್ ಎಕ್ಸಸೈಸ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ಶಾರ್ಟ್ ಫಾರ್ಮಲ್ಲಿ ನಾನು ಹೇಳ್ತಾ ಇದ್ದೀನಿ. ಈಗ ಸೆಕೆಂಡ್ ಎಕ್ಸಸೈಸ್ ಮಾಡೋಣ. ಸ್ಟ್ರೈಟಾಗಿ ಮಲ್ಕೋಬೇಕು. ಈ ರೀತಿ ಮಲ್ಕೊಂಡು ಕಾಲನ್ನ ಎತ್ತಬೇಕು ಒಂದಾದ್ಮೇಲೆ ಒಂದು. ನೋಡಿ ತೋರಿಸ್ತೀನಿ ಈಗ. 1 2 3 4 5 6 7 8 9 10 11 12 13 14 15 16 17 18 19 20 1 23 24 25 27 28 29 30 31 32 33 34 35 36 37 38 39 40 41 42 43 44 45 46 47 48 49 50. ಈ ರೀತಿ ಕಾಲ್ನ 1 2 3 4 ಅಂತ ನೀವು 50 ಇಲ್ಲ 100 ಕೌಂಟ್ ಮಾಡ್ಕೊಂಡು ಮಾಡ್ಬೋದು. ಇದಾದ್ಮೇಲೆ ಅದೇ ರೀತಿ ವರ್ಕೌಟು ಸೇಮ್ ಮಲ್ಕೊಂಡು ಈಗ ನಾವು ಕಾಲ್ನ ಹಿಂಗೆ ಸ್ಟ್ರೈಟ್ ಎತ್ತಾ ಇದ್ವಿ. ಇವಾಗ ಹೆಂಗೆ ಅಂದರೆ ಒಂದ್ಸಲ ಮೇಲೆ ಒಂದ್ಸಲ ಕೆಳಗೆ ಈ ಥರ ಮಾಡೋಕೆ ತೋರಿಸ್ತೀನಿ ನೋಡಿ. 1 2 3 4 5 6 7 8 9 10 11 12 13 14 15 16 18 19 20 21 22 23 24 25. ಇದು ಒಂದೇ ಪೊಸಿಷನಲ್ಲಿ ಎರಡು ವರ್ಕೌಟ್ ಆಯಿತು. ಒಂದು ಕಾಲ್ನ ಹಿಂಗೆ ಮೇಲೆ ಕೆಳಗೆ ಮಾಡೋದು, ಒಂದು ಈ ಥರ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು. ಇದರಲ್ಲಿ ನಿಮಗೆ 2 ವರ್ಕೌಟ್ ಆಯಿತು. ಅದಾದಮೇಲೆ ಸ್ನೇಹಿತರೆ, ಹಿಂಗೆ ಸ್ಟ್ರೈಟಾಗಿ ಮಲಕ್ಕೊಂಡು ಎರಡು ಕಾಲನ್ನ ಮೇಲೆ ಎತ್ತಬೇಕು ಎಲ್ ಶೇಪಲ್ಲಿ. ನಿಮಗೆ ಆದಷ್ಟು ಕಾಲನ್ನ ಸ್ಟ್ರೈಟಾಗಿರೋದಕ್ಕೆ ಟ್ರೈ ಮಾಡಿ. ಈ ರೀತಿ ಮಂಡಿಯೆಲ್ಲ ಫೋಲ್ಡ್ ಮಾಡಬಾರ್ದು. ನೋಡಿ, ನಿಮಗೆ ಈ ರೀತಿ ಮೈಯ ತೋರಿಸ್ತೀನಿ ನೋಡಿ, ಕಾಲ್ದ ಪೊಸಿಷನ್ ಈ ರೀತಿ ಇರಬೇಕು. ಮತ್ತು ಎರಡು ಕೈನ ಈ ರೀತಿ ಅಗಲಿಸ್ಬೇಕು. ಮತ್ತು 1 2 ಶೂನ ಟಚ್ ಮಾಡಬೇಕು. 3 4 5 6 7 8 9 10 11 12 13 14 15. ಇದು ನಮ್ಮ ಸೈಡ್ ಫ್ಯಾಟ್ ಬರ್ನ್ ಮಾಡೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. 4 ಎಕ್ಸಸೈಸ್ ಆಯಿತು ಅನ್ಕೋತೀನಿ. ಇದಾದ್ಮೇಲೆ ತುಂಬ ಪವರ್ಫುಲ್ ವರ್ಕೌಟ್ ಹೇಳ್ಕೊಡ್ತೀನಿ ನಿಮಗೆ. ಈ ರೀತಿ ಪೊಸಿಷನ್, ಪುಷಪ್ ಪೊಸಿಷನ್ ಇದು. ಈ ರೀತಿ ಪುಷಪ್ ಪೊಸಿಷನ್ ಬಂದ್ಬಿಟ್ಟು ಸ್ನೇಹಿತರೆ, 1 2 3 4 5 6 7 8 10 11 12 13 14 15 16 17 18 19 20. ಕೌಂಟ್ ಮಾಡೋದಿಲ್ಲ, ನೀವು ಮನಸ್ಸಲ್ಲಿ ಕೂಡ ಕೌಂಟ್ ಮಾಡ್ಕೋಬೋದು. ಇದನ್ನ 30 ಸೆಕೆಂಡ್ ಕೂಡ ಮಾಡ್ಬೋದು, 40 ಸೆಕೆಂಡ್ಸ್ ಕೂಡ ಮಾಡ್ಬೋದು. ಇಲ್ಲ ನೀವು 50 60 70 ಕೌಂಟ್ ಮಾಡ್ಕೊಂಡು ಕೂಡ ಮಾಡ್ಬೋದು. ನಿಮ್ಗೆ ಹೇಗೆ ಕಂಫರ್ಟೇಬಲ್ ಅನಿಸುತ್ತೆ ಆ ರೀತಿ ಮಾಡಿ. ಇವಾಗ ಮಾಡೋದ್ನಲ್ಲ, ಕ್ಲೈಂಬಿಂಗ್ ಅಂತೀವಿ ಇದನ್ನ, ಕ್ಲೈಂಬಿಂಗ್ ವರ್ಕೌಟ್ ಅಂತ, ಲೆಗ್ ಕ್ಲೈಂಬಿಂಗ್ ಅಂತ. ಇದನ್ನ ಮಾಡೋದ್ರಿಂದ ಬೇಗ ನಮಗೆ ರಿಸಲ್ಟ್ ಸಿಗುತ್ತೆ. ಫ್ಯಾಟ್ ಲಾಸ್ ಆಗೋದ್ರಲ್ಲಿ ಮೇನ್ ವರ್ಕೌಟ್ ಸ್ನೇಹಿತರೆ ಇದು. ಇದನ್ನ ಟ್ರೈ ಮಾಡಿ ನೋಡಿ. ಸ್ವಲ್ಪ ಮಾಡಿದ ಎಷ್ಟು ಸುಸ್ತಾಗ್ತಾ ಇದೆ. ಸೇಮ್ ಮೊದಲು ಹೇಗೆ ನಾವು ಮಾಡಿದ್ವಿ ಅದೇ ಪೊಸಿಷನ್ ಇರುತ್ತೆ, ಆದ್ರೆ ಇದರಲ್ಲಿ ಕೆಳಗಡೆ ಮಲಗ್ತೀವಿ. ಮತ್ತೆ ಎರಡು ಕೈ ನಮ್ಮ ತಲೆ ಹತ್ರ ಬರುತ್ತೆ ಸ್ನೇಹಿತರೆ. ಕಾಲ್ನ ಇದರಲ್ಲಿ ಕಾಲ್ನ ಯಾವುದೇ ಮೂಮೆಂಟ್ ಇರಲ್ಲ, ಬರೀ ಅಪ್ಪರ್ ಬಾಡಿ ಮಾತ್ರ ಮೇಲೆ ಬರುತ್ತೆ ಮತ್ತೆ ಡೌನ್ ಆಗುತ್ತೆ. ನೋಡಿ ಇವಾಗ ತೋರಿಸ್ತೀನಿ. 1 2 3 4 5 6 7 8 9 10 11 12 13 14 15. ಸ್ನೇಹಿತರೆ, ಬಿಗಿನರ್ಸ್ಗೆ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದ್ರೆ ನಮ್ಮ ಕಾಲ್ ಮೇಲೆ ಒಬ್ರು ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಬೇಗ ಎದ್ದೇಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಒಬ್ರು ನಿಂತ್ಕೊಂಡು ಇಲ್ಲಿ ನಮ್ಮ ಮಂಡಿ ನಂಗೆ ಹಿಡ್ಕೊಂಡ್ರೆ ಸ್ವಲ್ಪ ಗ್ರಿಪ್ ಆಗುತ್ತೆ, ನಾವು ಬೇಗ ಎದ್ದೇಳ್ಬೋದು. ಇಲ್ಲಾಂದ್ರೆ ಎದ್ದೇಳೋಕೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ನಮ್ಮ ಹೊಟ್ಟೆ ತುಂಬಾ ಹೆವಿ ಇರ್ತದೆ, ಫ್ಯಾಟ್ ಇರೋದ್ರಿಂದ ಬೇಗ ಎದ್ದೇಳೋದಕ್ಕೆ ಕಷ್ಟ ಆಗುತ್ತೆ. ನಾನು ಸ್ಲಿಮ್ ಇರೋದ್ರಿಂದ ನಾನು ವಿತೌಟ್ ಸಪೋರ್ಟ್ ಬೇಗ ಎದ್ದೇಳ್ತೀನಿ. ನೀವು ಯಾರಾದ್ರೂ ಮನೇಲಿ ಇರ್ತಾರಲ್ಲ, ಅವ್ರನ್ನ ನಿಲ್ಲಿಸ್ಕೊಂಡು ಸಪೋರ್ಟ್ಗೆ ಮಾಡಬಹುದು. ಎಲ್ಲರೂ ಹಂಗೆ ಕೂಡ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ಇದಾದ್ಮೇಲೆ ನೆಕ್ಸ್ಟ್ ಮಲ್ಕೋಬೇಕು.
ನೋಡಿ, ಇದರಲ್ಲಿ ಸ್ವಲ್ಪ ಬಾಡಿ ಬ್ಯಾಲೆನ್ಸಿಂಗ್ ತುಂಬ ಮುಖ್ಯ. ಕಾಲು ಮತ್ತು ಅಪ್ಪರ್ ಬಾಡಿ ಎರಡು ಒಂದೇ ಟೈಮಲ್ಲಿ ಮೇಲೆ ಬರುತ್ತೆ ಮತ್ತು ಒಂದೇ ಟೈಮಲ್ಲಿ ಡೌನ್ ಆಗುತ್ತೆ. ನೋಡಿ, ನಾನು ಮಾಡಿ ತೋರಿಸ್ತೀನಿ. ಸ್ಟಾರ್ಟ್. ನೋಡಿ, ಇದರಲ್ಲಿ ಅಪ್ಪರ್ ಬಾಡಿ ಎದ್ದಾಗ ಕಾಲು ಕೂಡ ಚೆಸ್ಟ್ ಹತ್ರ ಕ್ಲೋಸ್ ಆಗುತ್ತೆ, ಮಂಡಿ ಮತ್ತೆ ಬಾಡಿ ಹಿಂದೆ ಹೋಗುತ್ತೆ, ಕಾಲು ಕೂಡ ಓಪನ್ ಆಗುತ್ತೆ. ಇದು ಕೂಡ 20 to 30 ನೀವು ಮಾಡ್ಬೋದು. ಕಾಲು ಭೂಮಿಗೆ ಸೋಕ್ಬಾರ್ದು, ಏರಲ್ಲೇ ಇರಬೇಕು ಎರಡು ಕಾಲು. ಎಲ್ಲ ಸ್ಲೋ ಆಗಿ ಮಾಡಬೇಕು, ಜಾಸ್ತಿ ಫಾಸ್ಟಾಗಿ ಮಾಡಿದ್ರೆ ಎಫರ್ಟ್ ಬೀಳಲ್ಲ ಬಾಡಿ ಮೇಲೆ. ಇದಾದ್ಮೇಲೆ ಮೈನ್ ವರ್ಕೌಟ್ ಪ್ಲಾಂಕ್ಸ್ ಮಾಡೋಣ. ಇದು 1 ನಿಮಿಷ ಆದರೂ ಮಾಡಿ. ಬಿಗಿನರ್ಸ್ 30 ಸೆಕೆಂಡಿಂದ ಸ್ಟಾರ್ಟ್ ಮಾಡಿ. ಇದು ಸ್ವಲ್ಪ ಕಷ್ಟನೇ, ನಿಮಗೆ ಬಾಡಿಗೆ ಹ್ಯಾಬಿಟ್ ಆಗ್ತಾ ಆಗ್ತಾ ಇದು ಈಸಿ ಆಗುತ್ತೆ. 1 ನಿಮಿಷದಿಂದ ಸ್ಟಾರ್ಟ್ ಮಾಡಿ. ಇದ್ರದ್ದು ಪೊಸಿಷನ್ ತುಂಬ ಮುಖ್ಯ. ನಾವು ಎಷ್ಟು ಪೋಸ್ಚರ್ನ ಸರಿಯಾಗಿ ಮಾಡ್ತೀವಿ ಅಷ್ಟು ನಮ್ಮ ಹೊಟ್ಟೆ ಮೇಲೆ, ಮಸಲ್ಸ್ ಮೇಲೆ ಎಫರ್ಟ್ ಬೀಳುತ್ತೆ. ಇದ್ರದ್ದು ಸರಿಯಾದ ಪೊಸಿಷನ್ ಹೇಳ್ತೀನಿ ನೋಡಿ, ಕಾಣ್ತಾ ಇದೆಯಾ? ಕೆಲವ್ರು ಏನು ಮಾಡ್ತಾರೆ ಅಂದರೆ ಕೈನ ಈ ರೀತಿ ಕ್ಲೋಸ್ ಮಾಡ್ತಾರೆ, ಅದು ತಪ್ಪು. ಕೈ ನಮ್ಮ ಶೋಲ್ಡರ್ ಲೆವೆಲ್ ಹಿಂಗೆ ಸ್ಟ್ರೈಟ್ ಇರಬೇಕು. ಆಮೇಲೆ ಹಿಪ್ನ ಈ ರೀತಿ ಮೇಲ್ ಮಾಡೋದು, ಇದು ಕೂಡ ರಾಂಗ್ ಪೊಸಿಷನು. ಮತ್ತೆ ಕಾಲ್ನ ಹಿಂಗೆ ಸೋಗ್ಸೋದು ಭೂಮಿಗೆ, ಇದೆಲ್ಲ ರಾಂಗ್ ಪೊಸಿಷನು. ನಮ್ಮ ಶೋಲ್ಡರಿಂದ ಲೆಗ್ಸ್ವರೆಗೆ ಬಾಡಿ ಒಂದೇ ಲೆವೆಲಲ್ಲಿ ಇರಬೇಕು ನೋಡಿ. ನಮ್ಮ ಮೇಲೂ ಇರಬಾರ್ದು, ಕೆಳಗೂ ಇರಬಾರ್ದು. ನೋಡಿ ನೋಡಿ, ಈಗ ನಾನೊಂದು ಪ್ಯಾರಲಲ್ ಬಾಡಿ ಪ್ಯಾರಲಲ್ ಆಗಿ ಕಾಣ್ತಾ ಇದೆ ಅಲ್ವಾ ನಿಮಗೆ? ನೋಡಿ, ಎಲ್ಲೂ ಅಪ್ಸ್ ಇಲ್ಲ, ಎಲ್ಲೂ ಡೌನ್ಸ್ ಇಲ್ಲ, ಉಬ್ಬು ತಗ್ಗುಗಳಿಲ್ಲ, ಒಂದೇ ಲೆವೆಲಲ್ಲಿ ಬಾಡಿ ಇದೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಮೇಲೆ ತುಂಬ ಪ್ರೆಷರ್ ಬೀಳುತ್ತೆ, ಹೊಟ್ಟೆ ಮಸಲ್ಸ್ ಎಲ್ಲ, ಹೊಟ್ಟೆಯಲ್ಲಿರೋ ಕೊಬ್ಬೆಲ್ಲ ಕರಗೋದಕ್ಕೆ ಈಸಿ ಆಗುತ್ತೆ ಸ್ನೇಹಿತರೆ. ಇದನ್ನು ನಾನು 3 to 4 ಮಿನಿಟ್ಸ್ವರೆಗೂ ಮಾಡ್ತೀನಿ ಕಂಟಿನ್ಯೂ ಆಗಿ. ಇವಾಗ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದರಿಂದ 30 to 40 ಸೆಕೆಂಡ್ಸ್ವರೆಗೆ ಮಾಡಿ ನಿಮಗೆ ಸ್ಟಾಪ್ ಮಾಡ್ತೀನಿ ವಿಡಿಯೋನ. ನೋಡಿ, ಒಂಚೂರು ಶೇಕ್ ಆಗ್ತಾ ಇಲ್ಲ ಬಾಡಿ, ಅಂದರೆ ನಾನು ಮಾಡಿ ಮಾಡಿ ಅಭ್ಯಾಸ ಇರೋದ್ರಿಂದ ಆರಾಮಾಗಿ ಈಸಿಯಾಗಿ ನಾನು ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಶೇಕ್ ಎಲ್ಲ ಆಗುತ್ತೆ, ಇದಕ್ಕೆ will power ಬೇಕು. ಸ್ಟಾಪ್ ಮಾಡ್ತಿದ್ದೀನಿ. ಪ್ಲಾಂಕ್ಸ್ ವರ್ಕೌಟ್ನ ಮಾಡೋದಕ್ಕೆ ಸ್ನೇಹಿತರೆ will power ಬೇಕು, ನಮ್ಮ ಮೈಂಡ್ ಸ್ಟ್ರಾಂಗ್ ಆಗಿರಬೇಕು. ಹೇಳ್ತೀವಲ್ಲ mental health and physical health ಅಂದ್ಬಿಟ್ಟು, ಮೆಂಟಲಿ ನಾವು ತುಂಬ ಸ್ಟ್ರಾಂಗ್ ಆಗಿರಬೇಕು. ಯಾಕೆಂದರೆ ನಮ್ಮ ಮೈಂಡ್ ಹೇಳುತ್ತೆ ಸಾಕು, ಸುಸ್ತಾಗ್ತಾದೆ ನಿಲ್ಲಿಸು ಅಂತ. ಆದರೆ ನಮಗೆ ಇನ್ನೂ ಮಾಡಬೇಕಾಗಿರುತ್ತೆ, ಬೇಗ ನಾವು ಫಿಟ್ನೆಸ್ನ ತರಬೇಕಾಗಿರುತ್ತೆ, ನಮ್ಮ ಬಾಡಿಯಲ್ಲಿ ವೆಯ್ಟ್ನ ಲಾಸ್ ಮಾಡಬೇಕಾಗುತ್ತೆ. ಆವಾಗ ನಾವು ಮೈಂಡ್ನ ಕೇಳಬಾರ್ದು. ಮೈಂಡ್ ಏನು ಹೇಳುತ್ತೆ ಅದರ ಆಪೋಸಿಟ್ ನಾವು ಇನ್ನೂ ಸ್ಟ್ರಾಂಗ್ ಆಗಬೇಕು. 30 ಸೆಕೆಂಡ್ಗೆ ಸ್ಟಾಪ್ ಅನ್ನುತ್ತೆ ನಮ್ಮ ಮೈಂಡು, ಆದರೆ ನಾವು 40 ಸೆಕೆಂಡ್ಸ್ವರೆಗೂ ಮಾಡ್ತೀನಿ, ಇವತ್ತು ನಾನು ಮಾಡೇ ಮಾಡ್ತೀನಿ, 50 ಸೆಕೆಂಡ್ಸ್ 1 ಮಿನಿಟ್ ನಾನು ಮಾಡೇ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ನಾವು ಅಂದ್ಕೊಂಡು ಮಾಡಿದ್ರೆ ಖಂಡಿತ ನಾವು ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಾನು ಯಾವುದೇ ಫಿಟ್ನೆಸ್ ವಿಡಿಯೋ ಮಾಡಿದ್ರು ಮೊದಲನೇ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಫಿಟ್ನೆಸ್ ಅನ್ನೋದು ಅಷ್ಟು ಈಸಿಯಾಗಿ ಬರೋದಿಲ್ಲ. ನಾನು ನೋಡಿ ಈಗ ಜಸ್ಟ್ ಒಂದು 5 ವರ್ಕೌಟ್ ಅಷ್ಟೇ ಮಾಡಿದೆ. 5 ವರ್ಕೌಟ್ಗೆ ನೋಡಿ ಎಷ್ಟೊಂದು ಸ್ವೆಟಿಂಗ್ ಬರ್ತಾ ಇದೆ, ಹ್ಯೂಮಿಡಿಟಿ ಕೂಡ ಇದೆ. ಹ್ಯೂಮಿಡಿಟಿ ಒಂದೇ ಅಂತಲ್ಲ, ಹ್ಯೂಮಿಡಿಟಿ ಇಲ್ಲ ಅಂದ್ರೆ ನೀವು ಆ್ಯಬ್ ವರ್ಕೌಟ್ ಆಗಲಿ, ಕೋರ್ ವರ್ಕೌಟ್ ಆಗಲಿ, ನೀವು ವೆಯ್ಟ್ ಲಾಸ್ ವರ್ಕೌಟ್ಸ್ ಏನೇ ಮಾಡಿದ್ರು ಕೂಡ ತುಂಬ ಸ್ವೆಟಿಂಗ್ ಆಗುತ್ತೆ. ಅಷ್ಟೇ ನೀರು ಕೂಡ ನೀವು ಕುಡಿಬೇಕಾಗುತ್ತೆ. ಎಷ್ಟು ನೀವು ಬೆವ್ರನ್ನ ನಿಮ್ಮ ಬಾಡಿಯಿಂದ ಹೊರಗಡೆ ತೆಗಿತಿರೋ ಅದಕ್ಕಿಂತ ಜಾಸ್ತಿ ನೀರನ್ನ ನೀವು ಪ್ರತಿದಿನ ಕುಡಿಬೇಕಾಗುತ್ತೆ. 4ರಿಂದ 5 ಲೀಟ್ರು ನೀರನ್ನ ಕುಡಿಲೇಬೇಕು. ನೀರು ಕೂಡ ಚೆನ್ನಾಗಿ ಕುಡಿಯೋದ್ರಿಂದ ಬಾಡಿ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀರನ್ನ ಚೆನ್ನಾಗಿ ಕುಡಿತಾ ಇರಿ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, will power ತುಂಬ ಮುಖ್ಯ ಸ್ನೇಹಿತರೆ. ಮತ್ತೆ ನಮ್ಮ ಮೆಂಟಲ್, ನಮ್ಮ ಮೈಂಡ್ ಹೇಳುತ್ತೆ ಸಾಕು ಇವತ್ತು ಸುಸ್ತಾಗ್ತಾ ಇದೆ ಬೇಡ ಮಾಡೋದು, ನಾಳೆ ಮಾಡೋಣ ಅಂತ. ಆದ್ರೆ ನಾವು ನಮ್ಮ ಮೈಂಡ್ಗೆ ಚಾಲೆಂಜ್ ಹಾಕ್ಬೇಕು. ಇಲ್ಲ ನಾನು ಇವತ್ತು ಮಾಡೇ ಮಾಡ್ತೀನಿ, ನಾನು 30 ದಿನದಲ್ಲಿ ನಾನು ಫಿಟ್ ಆಗೇ ಆಗ್ತೀನಿ, ನನ್ನ ಹೊಟ್ಟೆನ ಕಡಿಮೆ ಮಾಡೇ ಮಾಡ್ತೀನಿ, ವೆಯ್ಟ್ನ ಕಡಿಮೆ ಮಾಡೇ ಮಾಡ್ತೀನಿ ಅಂತ ನಾವು ನಮ್ಮ ಮೈಂಡ್ಗೆ ಚಾಲೆಂಜ್ ಹಾಕ್ಬೇಕು ಸ್ನೇಹಿತರೆ. ನಮ್ಮ ಶತ್ರು ಬೇರೆ ಯಾರು ಅಲ್ಲ, ನಮ್ಮ ಮೈಂಡೇ ನಮ್ಮ ಶತ್ರು ಸ್ನೇಹಿತರೆ. ನಮ್ಮ ಮೈಂಡ್ಗೆ ನಮ್ಮ ಬುದ್ಧಿನ ಕೊಡಬಾರ್ದು. ನಾವು ಮಾಡ್ಬೇಕಂದ್ರೆ ಮಾಡ್ಲೇಬೇಕು. ನಮ್ಮ ಮೈಂಡ್ಗೆ ಚಾಲೆಂಜ್ ಹಾಕಿ, ನಮ್ಮ ಮನಸ್ಸಿಗೆ ಚಾಲೆಂಜ್ ಹಾಕಿ ನಾವು ಮಾಡಬೇಕು. ಆವಾಗಲೇ ಸಕ್ಸಸ್ ಅನ್ನೋದು ಸಿಗೋದು. ವೆಯ್ಟ್ ಲಾಸ್ ಅನ್ನೋದು ಬೇಗ ಮಾಡ್ಬೋದು. ನಾವು ಏನು ಅನ್ಕೊಂಡಿರ್ತೀವಿ ಅದನ್ನ ಅಚೀವ್ ಮಾಡ್ಬೋದು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.